ನೀವು ನೋಡ್ತಾ ಇದ್ದೀರಾ Prem Yaana, ನಾನ್ ನಿಮ್ಮ ಪ್ರೇಮ್. ಎ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ welcome. ಈ ಒಂದು ಸೆಷನ್ ಅಲ್ಲಿ ನಾನು ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೀನಿ, ಪ್ರಾಮಾಣಿಕವಾಗಿ ಮಾತಾಡ್ತೀನಿ ಕೂಡ. ಅಂಡ್ ಇನ್ನೂ ಒಂದೇನು ಅಂದ್ರೆ, ಇಲ್ಲಿ ನಾನು ಟೀಚರ್ ಅಲ್ಲ, ಈಗ ನೀವು ಸ್ಟೂಡೆಂಟ್ಸು ಅಲ್ಲ. ಕಂಪ್ಲೀಟ್ ಆಗಿ ಎಂಟಿ ಮೈಂಡ್, ಖಾಲಿ ಮನಸ್ಸಿನಿಂದ ಖಾಲಿ ಮೆದುಳನ್ನ ಇಟ್ಕೊಂಡು ಈ ವಿಡಿಯೋವನ್ನ ನೋಡ್ತಾ ಹೋಗಿ. ಅಂಡ್ ಒಂದಷ್ಟು ಸತ್ಯಗಳಿದಾವೆ, ಸತ್ಯವನ್ನ ಜೀರ್ಣಿಸ್ಕೊಳ್ತಕ್ಕಂಥ ಶಕ್ತಿ ಇದ್ರೆ ಮಾತ್ರ ವಿಡಿಯೋ ನೋಡಿ ಫಸ್ಟ್ ಆಫ್ ಆಲ್. ಸೊ ಇದರಲ್ಲಿ ನಾವು ಕೋಚಿಂಗ್ ಮಾಫಿಯಾ ಅಥವಾ ನಮ್ಮ ಆನೆಸ್ಟ್ ಟಾಕ್ ಇರ್ಬೋದು, ಅಥವಾ ನಮ್ಮ ಪ್ರೇಮ್ಸ್ ಕ್ಲಾಸಸ್ ಸ್ಟೂಡೆಂಟ್ ನಮ್ಮ ಪರ್ಫಾರ್ಮೆನ್ಸು, ಪ್ಲಾನ್ ಬಿ ಏನಿದೆ, ಜಸ್ಟ್ ಕ್ವಿಟ್ ಮಾಡ್ತಕ್ಕಂಥದ್ದು, ಕೋಚಿಂಗ್, ಇದರೆಲ್ಲದರ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ. ಸೊ ಮತ್ತೆ ಶುರು ಮಾಡೋಣ. ಡಿಸ್ಕ್ಲೇಮರ್ ಅಲರ್ಟ್, ಒಂದಷ್ಟು ಸೂಚನೆಗಳಿದಾವೆ. ಈ ವಿಡಿಯೋ ನೋಡಿ ಪ್ರೇಮ್ಸ್ ಕ್ಲಾಸಸ್ಗೆ ಜಾಯ್ನ್ ಆಗ್ಬಿಡಿ. ನಂಬರ್ ಒನ್, ಇದು ನಾನು ಫಸ್ಟ್ ಹೇಳಿದ್ದೀನಿ, ಇದನ್ನು ನಾನು ಪ್ರಮೋಷನ್ ವಿಡಿಯೋ ಅಲ್ಲ. ಈ ವಿಡಿಯೋ ನೋಡಿ ಪ್ರೇಮ್ಸ್ ಕ್ಲಾಸಸ್ಗೆ ದಯವಿಟ್ಟು ಯಾರು ಜಾಯ್ನ್ ಆಗ್ಬಿಡಿ. ನಂಬರ್ ಟು, ಇದು ಪ್ರೇಮ್ಸ್ ಕ್ಲಾಸಸ್ ಕೋರ್ಸ್ನ ಪ್ರಮೋಷನ್ ವಿಡಿಯೋ ಅಲ್ಲವೇ ಅಲ್ಲ. ನಂಬರ್ ತ್ರೀ, ನಿಮಗೆ ಗೊತ್ತಿರದೆ ಏನ್ ನೋಡಿದೆ ಏನನ್ನು ಕೂಡ ಮಾತನಾಡಬೇಡಿ. ನಿಮಗೆ ಗೊತ್ತಿರದೆ ನೋಡದೆ ಏನನ್ನು ಕೂಡ ಮಾತನಾಡಬೇಡಿ. ಸತ್ಯವನ್ನ ಅರಗಿಸಿಕೊಳ್ತಕ್ಕಂಥ ಶಕ್ತಿ ಇದ್ರೆ ಈ ವಿಡಿಯೋವನ್ನ ನೋಡಿ. ಸೊ ಫಸ್ಟ್ ಆಫ್ ಆಲ್, ನಾನು ಆಕ್ಚುಲಿ ಪಾಸ್ ಆದವ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋದು ಬೇಡ ಅಂದ್ಕೊಂಡಿದ್ದೆ. ಬಟ್ ಒಂದಷ್ಟು ನಿನ್ನೆ ಕಮೆಂಟ್ಸ್ ಒಂದು ಪಾಪ ನಮ್ಮ ವಿದ್ಯಾ ನಮ್ಮ ಬಗ್ಗೆ ಗೊತ್ತಿಲ್ಲದೆ ಅಥವಾ ನಮ್ಮ ಕ್ಲಾಸಸ್ ವಿದ್ಯಾರ್ಥಿಗಳಲ್ಲದೆ ಇರೋರು ಕಮೆಂಟ್ಸ್ ಆಗಿರೋ, ಸರ್ ನಿಮ್ಮ ಕ್ಲಾಸ್ ಸ್ಟೂಡೆಂಟ್ಸ್ ಯಾರ್ಯಾರು ಏನು ಎತ್ತ ಹೇಳಿ ಅಂತ. ಸೊ ಹಂಗಾಗಿ ಹೇಳ್ತಿದ್ದೀನಿ. ಫಸ್ಟ್ ಆಫ್ ಆಲ್, ಯಾರೆಲ್ಲ ಫೇಲ್ ಆಗಿದಾರಲ್ಲ ಪ್ರೇಮ್ಸ್ ಕ್ಲಾಸಸ್ ಇಂದ, ಅಥವಾ ಯಾರೆಲ್ಲ ಈ ಸರ್ತಿ ಕ್ವಾಲಿಫೈ ಆಗಿಲ್ವಲ್ಲ, ಅವರು ಕೂಡ ನಮ್ಮ ಸ್ಟೂಡೆಂಟ್ಸೇ. ಹೆಮ್ಮೆಯಿಂದ ನಾವು ಹೇಳ್ಕೋತೀವಿ, don't worry. ನಿಮ್ಮ ಹಾರ್ಡ್ ವರ್ಕಿಗೆ ನಾನು ರೆಸ್ಪೆಕ್ಟ್ ಮಾಡ್ತೀನಿ, ನಿಮ್ಮ ರಿಸಲ್ಟ್ಗಲ್ಲ. ನಾನು ನಿಮ್ಮ ಹಾರ್ಡ್ ವರ್ಕಿಗೆ ರೆಸ್ಪೆಕ್ಟ್ ಮಾಡ್ತೀನಿ, ನಿಮ್ಮ ರಿಸಲ್ಟ್ಗಲ್ಲ. ಸೊ ಸುಮಾರು ಸುಮಾರು ಸ್ಟೂಡೆಂಟ್ಸ್ ಇದ್ರು. ಆಲ್ರೆಡಿ ತಮಗೆ ಗೊತ್ತಿರುತ್ತೆ, ನಾಲ್ಕು ಸಾವಿರದ ಐನೂರಕ್ಕಿಂತ ಅಧಿಕ ವಿದ್ಯಾರ್ಥಿಗಳು ಕೆ ಎಸ್ ಅಲ್ಲಿ ಇದ್ರು, ನೂರೈವತ್ತು ಪ್ಲಸ್ ಮೇನ್ಸ್ ಅನ್ನ ಬರ್ದಿದ್ದಾರೆ. ಅದ್ ಅದ್ ಬಿಡಿ. ಅದ್ ಬಿಟ್ಟು ಈಗ ಒಂದು ಐವತ್ತೊಂದು ಜನ ಪರ್ಸನಲ್ ಮೆಂಟರ್ಶಿಪ್ ಅಲ್ಲಿದ್ರು. ಅದಾದ ನಂತರ ಒಂದು ನೂರಾರು ಜನ ಕ್ಲಾಸ್ ಅಲ್ಲಿದ್ರು, ಆನ್ಲೈನ್ ಕ್ಲಾಸಸ್ ಅಲ್ಲಿದ್ರು. ಅದರಲ್ಲಿ ಮೂರು ವಿದ್ಯಾರ್ಥಿಗಳು qualified for from Prem's classes, ಮೂರು ಜನ ಮೈನ್ಸ್ ಕ್ವಾಲಿಫೈ ಆಗಿದ್ದಾರೆ. ಕೆಲವರು ಅನ್ಕೋಬಹುದು ಇದೇನು ದೊಡ್ಡ ಸಾಧನೆ ಎಲ್ಲ ಬಿಡಿ ಅಂತೇಳಿ, ಬಟ್ ಎರಡ್ ಸಾವಿರ ಇಟ್ಕೊಂಡು ಹುಟ್ಟಿರ್ತಕ್ಕಂಥ ಸಂಸ್ಥೆ ನಮ್ದು ಪ್ರೇಮ್ಸ್ ಕ್ಲಾಸಸ್. ಕೇವಲ ಎರಡ್ ಸಾವಿರ ಅಷ್ಟೇ ನಾವು ಶುರು ಮಾಡಿದ್ದು. ಇದು ಶುರು ಮಾಡಿರ್ತಕ್ಕಂಥದ್ದು. ಸೊ ಇದು ಪ್ರಮೋಷನ್ ಬೇಡ, ಬಟ್ ಒಂದ್ ಒಂದ್ ಸ್ವಲ್ಪ ನಮ್ಮ ಸಂಸ್ಥೆ ಬಗ್ಗೆ ಹೇಳ್ಬಿಡ್ತೀನಿ ಅಷ್ಟೇ. ಅದರ್ವೈಸ್ ನಾನು ಕೋರ್ಸ್ ಬಗ್ಗೆ ಯಾವ್ದು ಪ್ರಮೋಟ್ ಅನ್ನ ಮಾಡಲ್ಲ, ಅಂಡ್ ಮಾಡಬಾರ್ದು ಅಂತ ಬಂದಿದ್ದೀನಿ. ಬಟ್ ಒಂದಷ್ಟು ಜನಕ್ಕೆ ನಾನು ಹೇಳಲೇಬೇಕು ನೋಡಿ, ನನಗೆ ಕೋಚಿಂಗ್ ಅನ್ನ ತೆಗೆದುಕೊಳ್ಳಿಕ್ಕೆ ಆಗದೆ ಇರತಕ್ಕಂತಹ ಸಂದರ್ಭದಲ್ಲಿ ಹುಟ್ಟಿದ್ದು ಪ್ರೇಮ್ಸ್ ಕ್ಲಾಸಸ್. ಅತಿ ಕಡಿಮೆ ವೆಚ್ಚ ಕೊಡೋಣ ಅಂತ ಹೇಳಿ ಟೂ ನೈಂಟಿ ನೈನ್ಗೆಲ್ಲ ಕ್ಲಾಸನ್ನು ಶುರು ಮಾಡಿರ್ತಕ್ಕಂಥದ್ದು. ಇದು ಆಕ್ಚುಲಿ ಕೋಚಿಂಗ್ ಸಂಸ್ಥೆ ಅಲ್ಲ, ನಾವು ಗ್ರಾಮೀಣ ಭಾಗದವ್ರಿಗೆ ನಮ್ಮ ಮೈನ್ ಪ್ರಾಡಕ್ಟ್ ಸರ್ವಿಸ್ ಸೇವೆಯನ್ನು ಒದಗಿಸ್ತಕ್ಕ ಇರ್ತಕ್ಕಂಥದ್ದು ಅಷ್ಟೇ. ಓಕೆ, ಅಪಾರ್ಟ್ ಫ್ರಮ್ this ಆಮೇಲೆ ನೋಡೋಣ, ಸ್ವಲ್ಪ ಸಮಯದ ನಂತರ ಮೋಸ್ಟ್ ಸ್ಟೂಡೆಂಟ್ಸ್ ಬಗ್ಗೆ ಮಾತಾಡೋಣ. ಬಟ್ ಒಂದಷ್ಟು ಸತ್ಯವನ್ನ ನಾನು ಮಾತಾಡ್ಲೇಬೇಕು ಇವತ್ತು. ಅಂಡ್ ನಾಳೆಗೂ ಕೂಡ ಒಂದು ವಿಡಿಯೋವನ್ನ ನಾನು ಮಾಡ್ತೀನಿ, ಅದೇನ್ ಮಾಡ್ತೀನಿ ಅಂತ ತಮ್ಗೆ ಆಮೇಲೆ ಗೊತ್ತಾಗತ್ತೆ. ಫಸ್ಟು, ಶಿಕ್ಷಕರನ್ನ ಪೂಜಿಸಬೇಡಿ, ಅವರೇನು ದೇವರಲ್ಲ. ಶಿಕ್ಷಕರನ್ನ ಪೂಜಿಸಬೇಡಿ, ಅವರೇನು ದೇವರಲ್ಲ. ನಾನು ನನ್ನ ನನ್ನ ಜ್ಞಾನವನ್ನ ಇಟ್ಕೊಂಡೆ ನಾನು ಮಾತಾಡ್ತಾ ಇರ್ತಕ್ಕಂಥ, ಆಮೇಲೆ ಪರಿಜ್ಞಾನ ಇಲ್ಲದೆ ಮಾತಾಡ್ತಾ ಇದ್ದಾನೆ ಅನ್ಕೋಬೇಡಿ. ಶಿಕ್ಷಕರನ್ನ ದಯವಿಟ್ಟು ಪೂಜಿಸಬೇಡಿ, ಅವ್ರೇನ್ ದೇವರಲ್ಲ. ರಿಯಾಲಿಟಿ ಟೀಚರ್ಸ್ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕೊಡ್ತೀನಿ. ಸೊ ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಫಸ್ಟ್ ಆಫ್ ಆಲ್ ಯಾರಿಗೂ ಫ್ಯಾನ್ ಆಗ್ಬೇಡಿ, ಯಾರ ಪರವಾಗಿ ವಾದವನ್ನು ಮಾಡಬೇಡಿ. ಆ ಅದು ಆ ಸರ್ ಹಂಗೆ, ಈ ಸರ್ ಹಿಂಗೆ ಹಿಂಗೆ, ಡೋಂಟ್, ಅದೇನು ಮಾತಾಡ್ಲೇಬೇಡಿ. ಯಾರಿಗೂ ಕೂಡ ಎದುರುಬೇಡಿ. ಕೊಟ್ಟ ಕಾಸಿಗೆ ಪ್ರತಿಫಲವನ್ನ ಕೇಳ್ಪಡೀರಿ. ಫಾರ್ ಎಕ್ಸಾಂಪಲ್, ನನಗೆ ಯಾರಾದ್ರೂ ನಿಮಗೆ ಕ್ಲಾ ಕಾಸನ್ನ ಕೊಟ್ಟಿದ್ದೀರ ಅಂದ್ರೆ ಅದಕ್ಕೆ ಪ್ರತಿಫಲ ಕೇಳ್ಪಡೀರಿ. ಯಾರಿಗೂ ಎದುರುಬೇಡಿ, ಯಾವ ಶಿಕ್ಷಕರಿಗೂ ಎದುರುಬೇಡಿ. ದುಡ್ಡು ಕೊಟ್ಟಿದ್ದೀನಿ, ನೀವು ಮಾಡ್ತಾ ಇದ್ದೀರಾ, ನನ್ಗೆ ಇದು ಬೇಡ ಇನ್ನೊಂದ್ ಬೇಕು, ನೀಟಾಗಿ ಮಾಡ್ಕೊಡಿ, ದಯವಿಟ್ಟು ಕೇಳಿ. ಯಾಕೆಂದ್ರೆ ಈ ಪ್ರಿಲಿಮ್ಸ್ ಇಂದ ತಾವು ಕಲ್ಕೊಳ್ಳೇಬೇಕು ಇದನ್ನ. ಉತ್ತಮವಾಗಿದ್ದರೆ ಶ್ಲಾಘಿಸಿ, ಸರಿ ಇಲ್ಲದಿದ್ದರೆ ಟೀಕಿಸಿ. ಇದಕ್ಕೆ ನಾನು ಹೊರತಲ್ಲ, ನಾನು ನನ್ನ ತಪ್ಪಿದ್ದರೆ ಒಪ್ಪಿಕೊಂಡು ತಿದ್ದುಕೊಳ್ಳುತ್ತೇನೆ. ಸೊ ಯಾರಾದ್ರೂ ಉತ್ತಮ ಕ್ಲಾಸನ್ನ ಮಾಡಿದ್ರೆ ಅಥವಾ ಉತ್ತಮವಾಗಿರ್ತಕ್ಕಂಥ ಕೋಚ್ ಅನ್ನು ಕೊಟ್ರೆ ಶ್ಲಾಘನೆ ಮಾಡಿ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ನಾನು ಯಾಕೆ ಇಲ್ಲಿ ಓವರ್ ಓವರ್ ಆಗಿ ಇದನ್ನ ಮಾಡಿದೀರಾ, ಈ ಕೋಚಿಂಗ್ ಅನ್ನ, ಈ ಶಿಕ್ಷಕರನ್ನ ಅಥವಾ ಈ ಎಲ್ಲವನ್ನು ಕೂಡ ಓವರ್ ಗ್ಲೋರಿಫೈ ಮಾಡಿದೀರಾ, including U P S C, I A S, I P S ಎಲ್ಲವನ್ನು ಕೂಡ. ಕೇವಲ ಅದೊಂದು ಕೆಲಸ ಅಷ್ಟೇ, ಅದನ್ನ ಕೆಲಸವನ್ನಾಗಿ ಕಾಡ್ತಾ ಬನ್ನಿ. ಇಲ್ಲಿ ಯಾರು ದೇವರಲ್ಲ. ಟೀಕೆ ಮಾಡಿ, ಸರಿ ಇಲ್ವಾ ಟೀಕೆ ಮಾಡಿ, ಸರಿ ಇತ್ತಾ ಎಸ್ ವೆರಿ ಗುಡ್ ಸರ್ ಚೆನ್ನಾಗಿದೆ, ಶ್ಲಾಘನೆ ಮಾಡಿ, ತೊಂದರೆ ಏನಿಲ್ಲ. ಬಟ್ ನಿಮಗೆ ಏನ್ ಬೇಕೋ ಅದನ್ನ ನೀವು ಪಡ್ಕೊಳ್ಳಿ, ಒಳ್ಳೆ ಕ್ಲಾಸ್ ಪಡ್ಕೊಳ್ಳಿ, ಕೇಳಿ ಪಡ್ಕೊಳ್ಳಿ. ಇಷ್ಟು ಮಾಡಕ್ ನಾವ್ ಇಷ್ಟೇ ಮಾಡೋದು ಬೇಡ, ನಾನು ದುಡ್ಡು ಕೊಟ್ಟಿದ್ದೀನಿ ಸರ್ ಮಾಡ್ಕೊಡಿ. Then I A S I P S ಒಂದು ಕೆಲಸ ಅಷ್ಟೇ. ಕೆಲವು ಟಾಪರ್ಸ್ ಅಥವಾ ಆಫೀಸರ್ಸ್ ಕಣ್ಣು ಮುಚ್ಚಿಕೊಂಡು ನಂಬಬೇಡಿ. ಕೆಲವು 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 ಟಾಪರ್ಸ್ ಅನ್ನ, ಕೆಲವು ಆಫೀಸರ್ಸ್ ಅನ್ನ ದಯವಿಟ್ಟು ಕಣ್ಣು ಮುಚ್ಕೊಂಡು ನಂಬಲೇಬೇಡಿ. ಏನೆಲ್ಲ ಆಗಿದೆ, ಏನೆಲ್ಲ ಆಗುತ್ತೆ ಅಂತೇಳಿ ಎಕ್ಸಾಂಪಲ್ ವಿತ್ ಸಮೇತ ಪ್ರೂಫ್ ಸಮೇತ ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ ತಮ್ಮ ಮುಂದೆ ಹೇಳ್ತೀನಿ. ಯಾವ್ದು ಗೊತ್ತಿಲ್ಲದೆ ನಾನೇನು ಇಲ್ಲಿ ಮಾತಾಡ್ತಾ ಇಲ್ಲ. ಅಂಡ್ ಫಸ್ಟ್ ಆಫ್ ಆಲ್ ನಾನು ಮ್ಯಾನಿಫೆಸ್ಟೇಷನ್ ಅದು ಇದು ಸೆಷನ್ ಅಲ್ಲಿ ಇದ್ದೀನಿ, ಯಾರನ್ನು ಟೀಕೆ ಮಾಡಬಾರ್ದು, ಫಸ್ಟ್ ರೂಲ್ಸ್ ಅದರಲ್ಲಿ. ಬಟ್ ಆದ್ರೆ ಕೆಲವು ಆಗ್ತಿರ್ತಕ್ಕಂಥ ಅನ್ಯಾಯಗಳನ್ನ ನೋಡ್ಕೊಂಡು ಸುಮ್ಮನೆ ಇರ್ಲಿಕ್ಕೆ ಆಗಲ್ಲ. ಅದನ್ನ ಬದಿಗಿಟ್ಟು, ಆ ಮ್ಯಾನಿಫೆಸ್ಟೇಷನ್ ಅನ್ನ ಬದಿಗಿಟ್ಟು ಮಾತಾಡ್ತಾ ಇದ್ದೀನಿ. ಈಗ ಒಬ್ಬ ಕಾಮನ್ ಮ್ಯಾನ್ ಅಷ್ಟೇ, ನಾನೊಬ್ಬ ಟೀಚರ್ ಅಲ್ಲ, ಯಾರು ಅಲ್ಲ. ಸೊ ಅದಾದ ನಂತರ ಡಿಸ್ಕ್ಲೈಮರ್, ಸತ್ಯವನ್ನು ಅರಗಿಸಿಕೊಳ್ಳುವ ಶಕ್ತಿ ಇದ್ರೆ ಮಾತ್ರ ನೋಡಿ. ಎಸ್, ಅಗೈನ್ ಸೇಮ್. ನೆಕ್ಸ್ಟ್ ಇನ್ನೂ ಒಂದು ಯು ಪಿ ಎಸ್ ಸಿ ವಿದ್ಯಾರ್ಥಿಗಳು ದಯವಿಟ್ಟು ತಾವು ಜೀವನವನ್ನ ಹಾಳು ಮಾಡ್ಕೋತಾ ಇದ್ದೀರಾ. ಡೆಫಿನೆಟ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ U P S C aspirant ತಮ್ಮ ಜೀವನವನ್ನ ಹಾಳು ಮಾಡ್ಕೋತಾ ಇದ್ದೀರಾ because of ನಮ್ಮಂತವರಿಂದ, ನಮ್ಮಂತ ಕೋಚಿಂಗ್ಗಳಿಂದ. ರಿಯಾಲಿಟಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಕನ್ನಡ ಮಾಧ್ಯಮದಲ್ಲಿ ಮಾತ್ರ ಓದಿ ನಾನು I A S ಆಗ್ತೀನಿ ಅಂತ ತಾವೇನಾದ್ರೂ ಅಂದ್ಕೊಂಡಿದ್ರೆ ದಯವಿಟ್ಟು One minute. Yes, okay. Kannada ಮಾಧ್ಯಮದಲ್ಲಿ ಮಾತ್ರ ಓದಿ I A S ಆಗ್ತೀನಿ ಅಂತ ಏನಾದ್ರು ಅಂದ್ಕೊಂಡಿದ್ರೆ, ಕನ್ನಡ ಮಾಧ್ಯಮದ ಭಾಷಣಕ್ಕೆ ತಾವು ಮೆರುಗಾಗಿ ಬೆರಗಾಗಿ ನಾನು ಓದ್ತೀನಿ ಅಂದ್ಕೊಂಡಿದ್ರೆ ದಯವಿಟ್ಟು ಬಿಟ್ಬಿಡಿ. I A S I P S ಕನಸನ್ನ ಬಿಟ್ಬಿಡಿ. ಬಿಲೀವ್ ಮೀ, ತುಂಬಾ ಮಿಸ್ಗೈಡ್ ಮಾಡ್ತಿದ್ದಾರೆ. ಕೇವಲ ಕನ್ನಡದಲ್ಲೇ ಓದಿ ಡೆಫಿನೆಟ್ಲಿ ಪಾಸ್ ಮಾಡ್ಲಿಕ್ಕಾಗಲ್ಲ, ಆಗಲ್ಲ, ಆಗಲ್ವಾ ಸರ್? ಲಕ್ಷಕ್ಕೊಬ್ಬ ಆಗ್ಬೋದು, ಕೋಟಿಗೊಬ್ಬ ಆಗ್ಬೋದು, ಬರೀ ಕನ್ನಡ ಸೋರ್ಸ್ ಓದಿ. ಬಟ್ now days ತುಂಬಾ ಕಷ್ಟ ಆಗ್ತಿದೆ. ಕನ್ನಡದಲ್ಲಿ ಬರ್ದಾಗಿದ್ದಾರೆ, ಕನ್ನಡದಲ್ಲಿ ಎಕ್ಸಾಮ್ ಬರೆದು ತುಂಬಾ ಜನ ಆಗಿದ್ದಾರೆ, ಬಟ್ ಅವ್ರು ಇಂಗ್ಲಿಷ್ ಸೋರ್ಸ್ ಅನ್ನ ಓದಿರ್ತಾರೆ. ಆ ರಿಯಾಲಿಟಿಯನ್ನು ಅರ್ಥ ಮಾಡ್ಕೊಳ್ಳಿ. ಯಾರ್ದೋ ಕೋಚಿಂಗ್ ಆಸೆಗೆ, ಯಾರ್ದೋ ಒಂದು ಆಸೆಗೆ ತಾವುಗಳು ಬಲಿ ಆಗ್ಬೇಡಿ ದಯವಿಟ್ಟು. ನಾನೇ ನಾಳೆ ಹೇಳ್ತೀನಿ ಅನ್ಕೊಳ್ಳಿ, ನಾನು ಕನ್ನಡದಲ್ಲಿ ನಿಮ್ಮನ್ನು ಮಾಡಿಸ್ತೀನಿ, ನಂಬೇಡಿ ನನ್ನ. ಕನ್ನಡದಲ್ಲಿ ಓದಿ ಅಲ್ಲಿ ಪ್ರಶ್ನೆ ಪತ್ರಿಕೆಯನ್ನ, ಪ್ರಿಲಿಮ್ಸ್ ಅಲ್ಲಿ ಇರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನ ಕೂಡ ನಾವು ಓದ್ಲಿಕ್ಕಾಗಲ್ಲ, ಸಾಧ್ಯ ಆಗಲ್ಲ. ಸೊ ಕೇವಲ ಭಾಷಣಗಳಿಗೆ ತಾವುಗಳು ಮೆರುಗಾಗ್ಬೇಡಿ. ಯಾಕೆಂದ್ರೆ ಬಿಲೀವ್ ಮೀ, ವರ್ಷಕ್ಕೆ ಹತ್ತು ಲಕ್ಷ ಜನ ಏನ್ ಬರೀತಾರಲ್ವಾ, ಪಾಸ್ ಆಗೋದು ಎಷ್ಟು ಜನ? ಹತ್ತು ಸಾವಿರ ಜನ ಅಷ್ಟೇ ಪ್ರಿಲಿಮ್ಸ್ ಅನ್ನ. ಅದ್ರಲ್ಲಿ ಎಷ್ಟು ಜನ? ತೌಸಂಡ್ ಅಷ್ಟೇ ಫೈನಲಿ ಸೆಲೆಕ್ಟ್ ಆಗ್ತಕ್ಕಂಥದ್ದು. ಇನ್ ಮಿಕ್ಕಿರ್ತಕ್ಕಂಥವ್ರು ನೋಡಿ, ದಿನನಿತ್ಯ ನೋಡಿ, ಹಲವಾರು ನಾಲ್ಕು ಐದು ಆರು ಏಳು ಎಂಟು ಎಂಟು ಒಂಬತ್ತು ವರ್ಷ ಲೈಫ್ ಹಾಳು ಮಾಡ್ಕೊಂಡು ಈ ಕಡೆ ಮದ್ವೆ ಇಲ್ಲದೆ, ಮದ್ವೆ ವಯಸ್ಸು ಆಗಿರುತ್ತೆ, ಬೇರೆ ಕೆಲಸ ಇರಲ್ಲ, ಆ ವಯಸ್ಸವ್ರು ಬೇರೆ ಕಡೆ ದುಡಿತಾ ಇರ್ತಾರೆ. ಸೊ ಡೆಫಿನೆಟ್ಲಿ ನಾನು ಇಲ್ಲಿ ಡಿಮೋಟಿವೇಟ್ ಮಾಡ್ತಿಲ್ಲ. ಓದ್ತೀರಾ, ಕರೆಕ್ಟಾಗಿ ಓದ್ತೀರಾ, ತ್ರೀ ಅಟೆಂಪ್ಟ್ ಅಷ್ಟೇ. ತ್ರೀ ಅಟೆಂಪ್ಟ್ ವರೆಗೂ ತಮ್ಗೇನು ಆಗಿಲ್ವಾ, ಪ್ಲಾನ್ ಬಿ ಹುಡುಕೊಂಡು ಎಕ್ಸಾಮ್ ಕೊಡಿ. ಎಕ್ಸಾಮ್ ಕೊಡಬೇಡಿ ಅಂತ ಹೇಳ್ತಿಲ್ಲ, ಪ್ಲಾನ್ ಬಿ ಹುಡುಕೊಂಡು ಕೊಡಿ. ಬೇರೆ ಜಾಬ್ ಆದ್ರೂ ಮಾಡ್ಕೊಂಡು ಅಥವಾ ಬೇರೆ ಕೆಲಸ ಮಾಡ್ಕೊಂಡು ಬೇರೆ ಬಿಸ್ನೆಸ್ ಮಾಡ್ಕೊಂಡು ಓದಿ. ಸುಮ್ಮನೆ ಕೋಚಿಂಗ್ ಅವರ ಆಸೆಗೆ ಮರಳಾಗ್ಬೇಡಿ ದಯವಿಟ್ಟು. ಅಂಡ್ ಕನ್ನಡ ಮಾಧ್ಯಮದಲ್ಲಿ ನಿಮ್ಮನ್ನ ಅದ್ ಮಾಡಿಸ್ತೀನಿ ಇದ್ ಮಾಡಿಸ್ತೀನಿ ಏನು ಆಗಲ್ರಿ, ಬಿಲೀವ್ ಮೀ ಏನು ಆಗಲ್ಲ. ಈಗ ನನಗೆ ಕಾಮೆಂಟ್ ಹಾಕಿ, ಬ್ಯಾಡ್ ಕಮೆಂಟ್ ಹಾಕಿ ತೊಂದರೆ ಇಲ್ಲ, ಮುಂದೊಂದಿನ ನೆನ್ಪು ಮಾಡ್ಕೋತೀರಾ. ಸೊ ಅದನ್ನ ಬಿಡಿ. ನೆಕ್ಸ್ಟ್ ಡಿಮೋಟಿವೇಶನ್ ಅಂದುಕೊಂಡು ಕೆಟ್ಟದಾಗಿ ಕಮೆಂಟ್ ಮಾಡಿ ತೊಂದರೆ ಇಲ್ಲ, ಮುಂದೆ ಗೊತ್ತಾಗುತ್ತೆ. Then okay, toppers versus failures, same book, same concept, same N C R T, ಎಲ್ಲವೂ ಒಂದೇ, ಬೇರೆ ಏನು ಇಲ್ಲ. ಬಟ್ ಟಾಪರ್ಸ್ ಹೆಂಗ್ ಮಾಡ್ತಿದ್ದಾರೆ, ಅವ್ರಿಗೆ ಏನ್ ಬೇಕು, ಅವ್ರಿಗೆ ಒಳ್ಳೆ ಗೈಡ್ ಸಿಕ್ಕಿದಾರಾ, ಅವ್ರಿಗೆ ಒಳ್ಳೆ ಕ್ಲಾಸಸ್ ಸಿಕ್ಕಿದ್ಯಾ, ಅವ್ರು ರಿಯಾಲಿಟಿಲಿ ಇದಾರಾ, ಅನ್ವಾಂಟೆಡ್ ನಮಗೆ ಏನೋ ಕತೆ ಹೇಳ್ತಾವ್ರ ಕ್ಲಾಸಲ್ಲಿ. ಶಿಕ್ಷಕರನ್ನ ಪೂಜಿಸಬೇಡಿ, ಅವರೇನು ದೇವರಲ್ಲ. ಪೂಜಿಸ್ತಕ್ಕಂಥ ಶಿಕ್ಷಕರು ಈಗ ಸಿಗ್ತಾ ಇಲ್ಲ. ಕಾಂಪಿಟೇಟಿವ್ ಈ ವರ್ಲ್ಡ್ ಅಲ್ಲಂತೂ ಸಿಗಲ್ಲ, ಬಿಲೀವ್ ಮೀ, ಬಹಳ ರೇರು. ನಮ್ಮ ಹೈಸ್ಕೂಲ್ ಮತ್ತೆ ಮಿಡಲ್ ಸ್ಕೂಲ್ ಶಿಕ್ಷಕರನ್ನ ಪೂಜೆ ಮಾಡಿ, ಅವರೇ ಬೆಸ್ಟ್. ಅವರು ಕೊಡ್ತಿರ್ತಕ್ಕಂಥ ಹದಿನೈದು ಇಪ್ಪತ್ತು ಸಾವಿರ ಸಂಬಳಕ್ಕೆ ಎಷ್ಟು ಕೆಲಸ ಮಾಡಿದ್ದಾರೆ. ಬಟ್ ಇಲ್ಲಿ ಒನ್ ಅವರಿಗೆ ಮೂರ್ ಸಾವಿರ ಕೊಡ್ತಾರೆ ನಮಗೆ.
ನಾವೆಷ್ಟು ಮಾಡಿದೀವಿ, ನಮ್ಮ ಎಷ್ಟು ಸ್ವಾರ್ಥತೆ ಇದೆ, ತೆರೆ ಹಿಂದಿನ ಕತೆ ಬೇರೆನೇ ಇದೆ. ಇರ್ಲಿ, ತೊಂದರೆ ಇಲ್ಲ, ಯಾರೇನಾದ್ರೂ ಅಂದ್ಕೊಳ್ಳಿ. ನೋಡಿ, ನನ್ಗೇನು ಇದ್ರಲ್ಲೇ ಬಿಸ್ನೆಸ್ ಮಾಡ್ಬೇಕು ನೋ, ಇದೇ ಫೀಲ್ಡ್ ಅಲ್ಲಿ ಇರ್ಬೇಕು ನೋ, ನಿಮ್ ಕ್ಲಾಸ್ ಮುಚ್ಚಿಸ್ತೀನಿ, ಅದ್ ಮಾಡಿಸ್ತೀನಿ, ಇದು ಮಾಡಿಸ್ತೀನಿ, ಹೆಂಗ್ ನಡೆಸ್ತೀನಿ, ಈ ತರ ಆಲ್ರೆಡಿ ತುಂಬಾ ನೋಡಿದೀನಿ. ಓಕೆನಾ? ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ. ಅಂಡ್ ಅದೆಲ್ಲ ಬೇಡ. ನಮ್ಮದೇನು ಕೂಡ ಸ್ಪೆಷಾಲಿಟಿ ಇಲ್ಲ, ಪ್ರೇಮ್ಸ್ ಕ್ಲಾಸಲ್ಲೂ ಕೂಡ ಏನು ಸ್ಪೆಷಾಲಿಟಿ ಇಲ್ಲ, ನಮ್ದು ಸೇಮ್ ಅದೇ ಎಲ್ರಿಗೂ ಗೊತ್ತಿರುವ ಮಾರ್ಗದರ್ಶನನೇ ನಾವು ಮಾಡ್ತಕ್ಕಂಥದ್ದು. ಬಟ್ ಏನು ಅಂದ್ರೆ ಒಂದು ನಿರಂತರತೆ ಇರುತ್ತಷ್ಟೇ, ಬೇಕಾದ್ರೆ ಕ್ಲಾಸಲ್ಲಿ ಸ್ವಲ್ಪ ಕ್ರಿಯೇಟಿವಿಟಿ ಇರುತ್ತಷ್ಟೇ, ಬೇರೆ ಏನು ಇಲ್ಲ, ಎಲ್ಲವೂ ಒಂದೇ. ಅಥೆಂಟಿಕ್ ಸೋರ್ಸು, ಆಥರ್ ಬುಕ್ಸು, ಒಂದೊಳ್ಳೆ ಕ್ಲಾಸು ಓದ್ಕೊಳ್ಳಿ, ಸುಮ್ನೆ ಯಾರ್ದೋ ಬೆರ್ಗಾಗ್ಬೇಡಿ. ಆಲ್ರೆಡಿ ಅಲ್ಲಿ ಕ್ಲಾಸ್ ತೆಗೆದುಕೊಂಡಿದ್ನಾ ಅವನನ್ನ ಕೇಳಿ, ಅವ್ನ್ ಕರೆಕ್ಟ್ ಆಗಿರ್ಬೇಕು. ಇಲ್ಲ ಅವನು ಅವ್ರ ಯಾರೋ ಸರ್ದ ಶಿಷ್ಯ ಆಗ್ಬಿಟ್ಟಿದ್ರೆ, ಪಟ್ಟ ಶಿಷ್ಯ ಆಗಿದ್ರೆ, ಏ ಸರ್ ಮಾಡಿದ್ದೆಲ್ಲವೂ ಸರಿ ಸರಿ. ಪಿ ಟಿ ಟೀಚರ್ ಯಾವತ್ತೂ ಚೆನ್ನಾಗ್ ಕಾಣ್ತಾರೆ, ಆಟ ಆಡಿಸ್ತಾರೆ, ತುಂಬಾ ಚೆನ್ನಾಗ್ ಕಾಣ್ತಾರೆ. ಮ್ಯಾಥ್ಸ್ ಟೀಚರ್ ಹೊಡಿತಾರೆ, ಬಟ್ ಜೀವನಕ್ಕೆ ಬುದ್ಧಿ ಹೇಳ್ತಾರೆ, ಅವ್ರ ಕಂಡ್ರೆ ಯಾರಿಗೂ ಆಗಲ್ಲ. ಸೊ ರಿಯಾಲಿಟಿ ಅರ್ಥ ಮಾಡ್ಕೊಳ್ಳಿ. ಸೊ ಅಂತ ಒಬ್ಬ ವಿದ್ಯಾರ್ಥಿನ ಕೇಳಿ ಕೋಚಿಂಗ್ ಅನ್ನ ಪಡ್ಕೊಳ್ಳಿ, ನೀವೆಲ್ಲೇ ತೆಗೆದುಕೊಂಡ್ರು ಕೂಡ. ಸೊ then focus ಜಾಸ್ತಿ ಆದಷ್ಟು ಫೋಕಸ್ ಕಳ್ಕೊತೀರಾ. ಸುಮ್ನೆ ಅನ್ವಾಂಟೆಡ್ ಆಗಿ ಅದೋದೋಣ ಇದೋದೋಣ ಅದೋ ಅದು ನಾನು ಸೀರಿಯಸ್ ಆಗೋತೀನಿ ಅದು ನೋಡಿ, ಫೋಕಸ್ ಎಷ್ಟು ಜಾಸ್ತಿ ಆಗುತ್ತೋ ಫೋಕಸ್ ಅಷ್ಟು ಕಳ್ಕೊತೀರಾ. Simple, same N C R T, same books, same author books, ಒಂದೇ ಎಲ್ರಿಗೂ ಕೂಡ. ಈಗ ಮೈನ್ಸಿಗೆ ರೆಡಿ ಆಗ್ಬೇಕು, ಡಿಸೆಂಬರ್ ಅಷ್ಟೊತ್ತಿಗೆ ಮೈನ್ಸ್ ಅಟ್ಲೀಸ್ಟ್ ಎಲ್ಲವನ್ನು ಕೂಡ ಒಂದ್ಸತಿ ಓದಿರ್ಬೇಕು, ಒಂದ್ sixty to seventy percent notes ಅನ್ನ ರೆಡಿ ಮಾಡಿರ್ಬೇಕು. ಅದಾದ ನಂತರ ಆಪ್ಷನ್ ಒಂದ್ಸತಿನಾದ್ರೂ ಓದ್ಕೊಂಡಿರ್ಬೇಕು ಬಿಫೋರ್ ಡಿಸೆಂಬರ್. Then prelims ಕೂತ್ಕೋಬೇಕು, exclusively for prelims. Neat ಒಂದ್ ತ್ರೀ ಟೈಮ್ಸ್ ರಿವಿಷನ್, ಒಂದ್ ಮೂವತ್ ನಲವತ್ತು ಟೆಸ್ಟ್ ಅಟೆಂಡ್ ಮಾಡ್ಕೊ ಹೋಗಿ ಬರೀ, ಇಷ್ಟೇ, ಬೇರೆ ಏನು ಇಲ್ಲ. ಸೊ ಜಾಸ್ತಿ ಫೋಕಸ್ ಮಾಡ್ಬೇಡಿ. ಏನ್ ಓದ್ತಾ ಇದ್ರೆ, ಎಷ್ಟು ಓದ್ತಾ ಇದ್ರೆ, ಹೆಂಗ್ ಓದ್ಬೇಕು, ಕರೆಕ್ಟ್ ಆಗಿದೆಯಾ, ವೇ ಕರೆಕ್ಟ್ ಆಗಿದೆಯಾ ಅಷ್ಟು ನೋಡ್ಕೊಳ್ಳಿ. ಯಾರೋ ಭಾಷಣ ಕೇಳ್ಕೊಂಡು ನನ್ನ ಯೂಟ್ಯೂಬ್ ವಿಡಿಯೋ ನೋಡ್ಕೊಂಡು ಅಥವಾ ಇನ್ನೊಬ್ಬ ನೋಡ್ಕೊಂಡು ಜಾಯ್ನ್ ಆಗ್ಬೇಡಿ, ಇದನ್ನ ನೋಡ್ಕೊಂಡು ನನಗೆ ಬಂದು ಜಾಯ್ನ್ ಆಗ್ಬೇಡಿ. ಅಂಡ್ ಇಲ್ಲಿ ನಾನು ಮಾರ್ಕೆಟಿಂಗ್ ಯಾವತ್ತೂ ಮಾಡಿಲ್ಲ, ಈ ರೀತಿ ಮಾರ್ಕೆಟಿಂಗ್ ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ. ಸಾವಿರಾರು ಜನಕ್ಕೆ ನಮ್ಮ ಪ್ರೇಮ್ಸ್ ಕ್ಲಾಸಸ್ ಅಲ್ಲಿ ಜಾಯ್ನ್ ಆಗಿದ್ದಾರೆ, ಸಾವಿರಾರು ಜನದಲ್ಲಿ ನೂರಾರು ಜನಕ್ಕೆ ಉಚಿತವಾಗಿ ನಾನೇ ಪೇ ಮಾಡಿಕೊಟ್ಟಿದ್ದೇನೆ. ನೆಕ್ಸ್ಟ್ ನಾನು ಹೇಳಿದ್ದೀನಿ, ಲಾಸ್ಟ್ ಇಯರ್ ಕೂಡ ನೀಟ್ ವಿದ್ಯಾರ್ಥಿಗಳನ್ನ ಓದಿಸ್ತೀನಿ ಅಂತ ಹೇಳಿದ್ದೆ, ಈ ವರ್ಷನೂ ಕೂಡ ಕೋಚಿಂಗ್ ನಾನು ಹಾಕಿದ್ದೀನಿ, ನನ್ ನನ್ನ ದುಡ್ಡಲ್ಲಿ ಕಟ್ಟಿದ್ದೀನಿ. ಇವತ್ತು ಕೂಡ ಅಷ್ಟೆಲ್ಲ ಅಡ್ಮಿಷನ್ಸ್ ಇದ್ರು ಕೂಡ ನಾನು ಪಿ ಜಿಲಿದ್ದೀನಿ. ಸೊ ಇದು ಆ ನನ್ನ ಬಗ್ಗೆ ನಾನು ಹೇಳ್ಕೊತಿಲ್ಲ, ಅಂಡ್ ಹೇಳ್ಕೊತಾವನೆ ಅನ್ಕೊಂಡ್ರು ಏನೂ ಇಲ್ಲ, ತಲೆ ಕೆಡಿಸ್ಕೋಬೇಡಿ, ಯಾವುದಕ್ಕೂ ತಲೆನೇ ಕೆಡಿಸ್ಕೊಳ್ಳಲ್ಲ ನಾನು ಕೂಡ, ನೀವು ಕೆಡಿಸ್ಕೋಬೇಡಿ. ಸೊ ಫೋಕಸ್ ಜಾಸ್ತಿ ಮಾಡ್ಕೋಬೇಡಿ. ಅಂಡ್ ಕೇಳ್ತಾ ಇದ್ರಲ್ವಾ ನಮ್ಮ ವಿದ್ಯಾರ್ಥಿಗಳ ಬಗ್ಗೆ, ಈಗ ಸ್ವಲ್ಪ ನೋಡ್ತಾ ಹೋಗೋಣ. ಆ, ಮೂರು ಜನ ಪಾಸ್ ಆಗಿದ್ದಾರೆ. ಅದರಲ್ಲಿ ಭುವನ ಅಂತಕ್ಕಂಥವ್ರು ಮೇಡಮ್ ಫಸ್ಟು. ಇವರು ನೋಡಿ ವಿತ್ ಪ್ರೂಫ್ ಅನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀನಿ. ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿದ್ರು. ಆ, ಸರ್ ನಿಮ್ಮಿಂದ ತುಂಬಾ ಹೆಲ್ಪ್ ಆಗಿದೆ ಸರ್, ನೆಕ್ಸ್ಟ್ ಟೈಮ್ ಗ್ಯಾಪ್ ಕೊಡೋದು ಬೇಡ ಅನ್ಸ್ತಿದೆ, ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಮಾಡಿದ್ರು. ಅದಾದ ನಂತರ ಅದು ಇದು ನಾನೇನೋ ಮಾಡಿದೆ, ನೀವು ಕೊಟ್ಟಿರೋ ಮೆಂಟರ್ಶಿಪ್ ಪರ್ಸನಾಲಿಟಿಯಿಂದ ಪರ್ಸನಾಲಿಟಿ ಪರ್ಸನಲ್ ಮೆಂಟರ್ಶಿಪ್ ಇಂದ ಪರ್ಸನಲಿ ತುಂಬಾ ಹೆಲ್ಪ್ ಆಗಿದೆ ಸರ್. ಆ ಇವರೇ ನಿನ್ನೆ ಮೆಸೇಜ್ ಮಾಡಿದ್ರೆ yesterday twenty six May, thank you so much sir for your guidance ಅಂತ. ಯಾಕೆ ಮ್ಯಾಮ್ ಅಂತ ಕೇಳಿದೆ, ನಾನು ಆಮೇಲೆ ಬಿಟ್ಟೋಗ್ಬಿಡ್ತಾರೆ ನಾನು ಅಂತ, ಅಂದ್ರೆ ಫೇಲ್ ಆಗಿ ಫೇಲ್ ಗಿಲ್ ಆಗ್ಬಿಟ್ಟು ಹುಡುಗರು ಬಿಟ್ಟೋಗ್ಬಿಡ್ತಾರೆ ಅಂತ ಹೇಳಿ ಯಾಕೆ ಮ್ಯಾಮ್ ಅಂತ ಕೇಳಿದೆ. ಪ್ರಿಲಿಮ್ಸ್ ಪಾಸ್ ಆಗಿದೆ ಅಂತ. ನನಗೆ ತುಂಬಾ ಖುಷಿ ಆಯ್ತು, ಕಾಲ್ ಮಾಡಿದೆ, ಮಾತಾಡಿದೆ. ಅಂಡ್ ಇನ್ನೊಂದು ಇನ್ನೊಂದೊಬ್ರನ್ನ ನಾನು ಕೇಳಿದೆ, ಮ್ಯಾಮ್ ನಿಮ್ಮ ಸ್ಕೋರ್ ಅನ್ನ ನಾನು ಹೇಳ್ಬಹುದಾ, ನಿಮ್ಮ ನೇಮನ್ನ ನಾನು ಹೇಳಬಹುದಾ ವಿದ್ಯಾರ್ಥಿಗಳಿಗೆ? ಯಾಕಂದ್ರೆ ನನ್ನ ಯಾರೋ ಕಮೆಂಟ್ ಅಲ್ಲಿ ಹಾಕಿದ್ರು <laughs> ನಾನು ಸುಳ್ಳು ಹೇಳ್ತಿದ್ದೀನಿ ಅಂತ. ನೋಡ್ರಿ, ನಾನು ಸುಳ್ಳು ಹೇಳಿ ಅಡ್ಮಿಷನ್ ತಗೊಳಕ್ ನಾನು ಮಾಡಲ್ರಿ. ಸೊ ಕೇಳಿದೆ, ಅವ್ರು ಓಕೆ ಅಂತ ಹೇಳಿದ್ರು. ಹಂಗಾಗಿ ನೇಮ್ ಹೇಳ್ತಾ ಇದೀನಿ, ಭುವನ ಮೇಡಮ್ ಅಂತ ಹೇಳಿ. ಭುವನ ಅಂತ ಹೇಳಿ ಸಮಥಿಂಗ್ ಇದೆ ನೋಡಿ, ಲಿಸ್ಟ್ ಅಲ್ಲಿ ಇದೆ. ಅಂಡ್ ಮೈನ್ಸ್ ಆದ್ಮೇಲೆ ನಾನೇ ಯೂಟ್ಯೂಬ್ ಅಲ್ಲಿ ಕರ್ಕೊಂಡ್ಬರ್ತೀನಿ. ಅಂಡ್ ಇನ್ನೊಬ್ರು ಏನ್ ಹೇಳಿದ್ರು ಅಂದ್ರೆ, ಸರ್ ನಾನು ಮೈನ್ಸ್ ಆದ್ಮೇಲೆ ಹೇಳ್ತೀನಿ ಸರ್, ನಮ್ಮ ರಿಲೇಟಿವ್ಸ್ ಅಲ್ಲಿ ಸ್ವಲ್ಪ ಏನೋ ಒಂದು ಇದಿದೆ, ನನ್ನ ನೇಮ್ ದಯವಿಟ್ಟು ಹೇಳ್ಬಿಡಿ ನೀವು, ನಿಮಗೆ ಫೋನ್ ಮಾಡಿ ಹೇಳ್ತೀನಿ, ಮೈನ್ಸ್ ಆದ್ಮೇಲೆ ನಿಮ್ಮಲ್ಲೇ ಬಂದು ಕ್ಲಾಸ್ ಮಾಡ್ಕೊಡ್ತೀನಿ ಅಂದ್ರು ಅವರೊಬ್ರು. ನೆಕ್ಸ್ಟ್ ಪ್ರಶಾಂತ್ ಅಂತ ಒಬ್ರು. ನೆಕ್ಸ್ಟ್ ನಮ್ಮ ವಿದ್ಯಾರ್ಥಿ ಮೇಲೆ ನಾನು ತುಂಬಾ ಹೋಪ್ ಇಟ್ಟಿದ್ದೆ, ಡೆಲ್ಲಿಲಿ ಇದ್ದಾರೆ ಅವರು ಪ್ರಶಾಂತ್ ಅಂತ, ಅವ್ರದ್ದಾಗ್ಲಿಲ್ಲ, ಇನ್ನೊಬ್ಬ ಪ್ರಶಾಂತ್ ಅವ್ರದ್ದಾಯ್ತು. So next two thousand twenty six ಅಲ್ಲಿ ಡೆಫಿನೆಟ್ಲಿ ನಮ್ಮ ವಿದ್ಯಾರ್ಥಿ ಡೆಲ್ಲಿಲಿ ಏನು ಓದ್ತಿದಾರಲ್ಲ ಆ ಪ್ರಶಾಂತ್ ಅವ್ರು ನಾನು ಮಾಡಿಸ್ತೀನಿ, ಬಿಡಲ್ಲ. ಆ ಪ್ರಶಾಂತ್ ಅವರೇ, ನಿಮ್ಮ ಇದನ್ನ ನೋಡಿದೆ ತುಂಬಾ ಬೇಜಾರಲ್ಲಿದ್ದೀರಾ, don't worry, ನಿಮ್ ಜೊತೆ ನಾನಿದ್ದೀನಿ, ಆರಾಮಾಗಿರಿ. ಅದಾದ ನಂತರ ನಮ್ಮ ವಿದ್ಯಾರ್ಥಿಗಳು ಈ ನಂಬಿಕೆಯನ್ನ ಇಟ್ಟಿದ್ದಾರೆ, ಸರ್ ನಿಮ್ಮ ತ್ಯಾಗ ಪರಿಶ್ರಮನ ಎಂದೆಂದಿಗೂ ಅಭಾರಿ ಸರ್, ನಿಮ್ಮಂತ ವ್ಯಕ್ತಿತ್ವ ಅದೇನೋ ಹೇಳಿದ್ದಾರೆ, it's okay. ನೋಡಿ ನಾನು ಕರೆಕ್ಟಾಗಿ ಕೊಟ್ಟು ನನಗೆ ಹೊಗಳಿರಿ, ನಾನು ತಪ್ಪು ಮಾಡಿದ್ರೆ ಸರ್ you are wrong ಅಂತ ಹೇಳಿ ನಾನು ಅಕ್ಸೆಪ್ಟ್ ಮಾಡ್ಕೋತೀನಿ. ಯಾಕೆಂದ್ರೆ ನಾನು ಒಂದನ್ನು ತಿಳ್ಕೊಂಡಿದ್ದೀನಿ, ಕೀರ್ತಿ ಅಂತಕ್ಕಂಥದ್ದು ಎಷ್ಟು ಮೇಲೆ ಹೋಗುತ್ತೋ ಅಷ್ಟು ಬೇಗ ಕಣ್ಮರೆ ಕಣ್ಮರೆ ಆಗುತ್ತೆ. I know that. ಹೊಗಳಿಕೆ ಒಂದು ಮುದ್ದಿನ ರೂಪದ ವಿಷ, I know that also. So ನೂರಾರು ಆನ್ಲೈನ್ ಕ್ಲಾಸಸ್ ವಿದ್ಯಾರ್ಥಿಗಳಲ್ಲಿ ಸುಮಾರು ಐವತ್ತೊಂದು ಜನ ವಿದ್ಯಾರ್ಥಿಗಳು ಪರ್ಸನಲ್ ಮೆಂಟರ್ಶಿಪ್ ಅಲ್ಲಿ ಇದ್ರು. ಅದರಲ್ಲಿ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಇವರು. ಫಸ್ಟ್ ಅಟೆಂಪ್ಟ್ ಅಲ್ಲಿ ನಮ್ಮ ವಿದ್ಯಾರ್ಥಿಗಳು ಏಯ್ಟಿ ತೆಗೆದಿದ್ದಾರೆ. ಇವರು ಕೂಡ ಹೆಸರು ಹೇಳ್ಬಿಡಿ ಅಂತ ಹೇಳಿದ್ದಾರೆ, ಸರ್ ನೆಕ್ಸ್ಟ್ ಅಟೆಂಪ್ಟ್ ನಿಮ್ ಜೊತೆ ಮಾಡ್ತೀನಿ, ಬಟ್ ನನ್ನ ಹೆಸರು ಹೇಳ್ಬಿಡಿ ಸರ್ ಅಂತ. ಸೊ then seventy nine ತೆಗೆದಿದ್ದಾರೆ, seven eight seventy eight sixty seven sixty five seventy two eighty one. ಇದು ಈಸಿ ಸ್ಕೋರ್ ಅಲ್ಲ ಫಸ್ಟ್ ಅಟೆಂಪ್ಟ್ ಅಲ್ಲಿ. ಫಾರ್ ಎಕ್ಸಾಂಪಲ್ ಭವ್ಯ, ನಮ್ಮ ಅಯ್ಯಪ್ಪ, ನೆಕ್ಸ್ಟ್ ನಮ್ಮ Hemalatha ma'am, don't worry ma'am, ಆರಾಮಾಗಿರಿ, next attempt ಆಗೇ ಆಗುತ್ತೆ, ಕೂಲಾಗಿರಿ ಅವರು. ನಮ್ಮ ಅರ್ಪಿತಾ ಅರ್ಪಿತಾ ಅನ್ನೋ ಆಶ್ರಿತ್ I think ಅವರು, ಇವರೆಲ್ಲರೂ ಕೂಡ ನನಗೆ ನಂಬಿಕೆ ಇದೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಿ minimum seven to ten members ಈ ದಿನ ಈ ದಿನ ಮುಂದಿನ ವರ್ಷಕ್ಕೆ ಲೀಸ್ಟ್ ಅಲ್ಲಿ ನೀವು ಇರ್ತೀರಾ, ತಲೆಗೆಡಿಸ್ಕೊಬೇಡಿ, ಆ ನಂಬಿಕೆ ನನ್ನಲ್ಲಿದೆ. ನಿಮ್ಮ ಹಾರ್ಡ್ ವರ್ಕ್ ನನಗೆ ಗೊತ್ತು. ಇಷ್ಟು ರಾತ್ರಿ ಇಷ್ಟು ಇದೆಷ್ಟು ಸುಮ್ಮನೆ ಆಗಿಲ್ಲ, ಎಷ್ಟು ರಾತ್ರಿ ಅವ್ರು ಕಷ್ಟಪಟ್ಟಿದ್ದಾರೆ ಅಂದ್ರೆ you don't believe. ಅವ್ರದ್ದು ಒಂದಷ್ಟು ವಾಯ್ಸುಗಳನ್ನ ನಿಮ್ಮಲ್ಲಿ ನಿಮ್ಮಲ್ಲಿ ಕೇಳಿಸ್ತೀನಿ, ಒಂದ್ ನಿಮಿಷ ನಿಮಿಷ.
ಹಾ ನಮಸ್ಕಾರ ಮ್ಯಾಮ್, ನಮಸ್ಕಾರ. Hello
Hello sir, good evening.
ಹಾ ನಮಸ್ಕಾರ ಮ್ಯಾಮ್, ನಮಸ್ಕಾರ. ಹೇಗಿದ್ದೀರಾ?
ಚೆನ್ನಾಗಿದೆ ಸರ್, ನೀವು ಹೇಗಿದ್ದೀರಾ?
ಆರಾಮ ಮ್ಯಾಮ್.
ನಿನ್ನೆ ರಾತ್ರಿ ಮಾತಾಡಿದ್ವಿ.
Congratulation,
Thank you sir.
finally you did it.
ತುಂಬಾ ಹೆಲ್ಪ್ ಆಯ್ತು ಸರ್ ತಮ್ಮ ಕಡೆಯಿಂದ.
ಇಲ್ಲ ಮ್ಯಾಮ್, ಇರ್ಲಿ ಇರ್ಲಿ, ಎಲ್ಲ ನಿಮ್ಮ ಎಫರ್ಟು, ನಮಗೆ ತುಂಬಾ ಖುಷಿ ಆಗ್ತಿದೆ.
ಹಾ ಸರ್.
ಆ ಚೆನ್ನಾಗಿ ಮಾಡಿದೀರಾ, ಗ್ರೇಟ್. ಅಂಡ್ ಕಂಗ್ರಾಚುಲೇಷನ್. ನಿಮ್ಮ ಹಾರ್ಡ್ ವರ್ಕ್ ಮತ್ತೆ ನೀವು ಡೈಲಿ ಟಾರ್ಗೆಟ್ ಕಂಪ್ಲೀಟ್ ಮಾಡ್ತಿರ್ತಕ್ಕಂಥ ರೀತಿ, ನಿಮ್ಗೆ ಏನೇ ಡೌಟ್ ಬಂದ್ರು ಕೂಡ ಮೆಸೇಜ್ ಮಾಡ್ತಿದ್ರಿ. ಸೊ ಏನೋ ಒಂಥರ ಖುಷಿ ಆಗುತ್ತೆ.
Thank you sir. ನಾನು ಫಸ್ಟ್ ಟೈಮ್ ಸರ್ ಮೆಂಟರ್ಶಿಪ್ ತಗೊಂಡಿದ್ದೆ, ಹೇಗಿರುತ್ತೆ ಅನ್ನೋದು ಗೊತ್ತಿರ್ಲಿಲ್ಲ.
First time internship ma'am?
ಹಾ, yes sir.
Okay ma'am, ನೋಡಿದೆ ನಿಮ್ ಪಾಪ ತುಂಬಾ ಮೆಸೇಜ್ ಮಾಡಿದ್ರಿ ನನಗೆ ನೀವು ನೀವು
ಹಾ ಸರ್.
ಆ, ಈಗೆಲ್ಲ ನೋಡ್ತಾ ಇದ್ದೆ. Thank you so much. ನನ್ ಬರ್ಡೇಗೆ ಅಷ್ಟೊಂದು ಉದ್ದ ಮೆಸೇಜ್ ಮಾಡಿದ್ದೀವಿ ಅಂತ ಈಗ ಗೊತ್ತಾಗ್ತಾ ಇದೆ, ಈಗ ನೋಡ್ತಾ ಇದ್ದೆ.
ಹಾ sir.
Thank you so much. And ನಿಮ್ಗೂ ಕೂಡ ಡೆಫಿನೆಟ್ಲಿ ಹಾಗೆ ಆಗುತ್ತೆ, ಎಲ್ಲವೂ ಕೂಡ ಆಗುತ್ತೆ. ಮೇನ್ಸ್ ಕೂಡ ಚೆನ್ನಾಗಿ ರೆಡಿಯಾಗಿ ಏನೇನ್ ಮಾಡ್ಬೇಕು ಅಂತ ಮಾತಾಡೋಣ. ಎಂಜಾಯ್ ನಿಮ್ ಫ್ಯಾಮಿಲಿ.
ಹಾ ಸರ್, ಅಂದ್ರೆ ನೀವು ಇಲ್ಲಿ ಕಂಟಿನ್ಯೂ ಮಾಡ್ತೀರಾ ಸರ್ ಮೇನ್ಸ್?
ಮ್ಯಾಮ್ ನಿಮ್ಗೆ ನಾನು ಹೇಳ್ತೀನಿ ಏನೇನ್ ಮಾಡ್ಬೇಕು ಅಂತ. ಆರಾಮಾಗಿ ನಾಳೆ ಒಂದಿನ ನೀವು ಎಂಜಾಯ್ ಮಾಡಿ. ನಿಮಗೆ ನಿಮ್ಮ ಹತ್ರ ಫೋನ್ ಮಾಡಿ ಏನೇನ್ ಮಾಡ್- ಮಾಡ್ಬೇಕು ಅಂತ ಹೇಳ್ತೀನಿ.
ಹಾ
ಮನೆಯವ್ರ ಜೊತೆ ಖುಷಿಯಾಗಿರಿ. ಅಂಡ್ ಹೆಂಗ್ ಹೆಂಗ್ ಓದೋದು.
ಹಾ.
ಓಕೆ, ಇವರು ನಿನ್ನೆ ನೈಟ್ ನಮ್ ಜೊತೆ ಮಾತಾಡಿದ್ರು. ಮತ್ತೆ ಇನ್ನೊಬ್ರು ಹೇಳಿದ್ನಲ್ಲ, ಅವ್ರ ಹೆಸರನ್ನ ಹೇಳ್ಬಿಡಿ ಸರ್ ಅಂತ ಹೇಳಿದ್ದಾರೆ. ಸೊ ಅಂಡ್ ನಮ್ಮ ವಿದ್ಯಾರ್ಥಿಗಳು, ಹಲವಾರು ವಿದ್ಯಾರ್ಥಿಗಳು ಅಂದ್ರೆ ಒಂದಷ್ಟು ಆಡಿಯೋಗಳನ್ನು ನಿಮಗೆ ತೋರಿಸ್ತೀನಿ. ಅವ್ರು ಸಿಂಪಲ್ ಏನು ಮಾಡ್ಲಿಲ್ಲ, ಎಷ್ಟು ಹೇಳಿದೀವಿ, ಏನು ಓದ್ಬೇಕು ಅಷ್ಟೇ. ಅಂದ್ರೆ ಕಾಂಪ್ಲಿಕೇಟೆಡ್ ಮಾಡ್ಕೋತಾ ಇರ್ಲಿಲ್ಲ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಇನ್ನೊಬ್ರು ಕೃಷ್ಣಮೂರ್ತಿ ಅಂತ ಇದ್ದಾರೆ. ಅವ್ರು ಈ ಸತಿ ಕೆ ಎಸ್ ಕೂಡ ಮೈನ್ಸ್ ಬರೆದ್ರು. ಅವರು ನೋಡಿ ಅಲ್ಲೂ ಇಲ್ಲಿ ಹೋಗಿ ಏನ್ ದೊಡ್ಡ ದೊಡ್ಡದಾಗಿ ಏನ್ ಕೋಚಿಂಗ್ ತಗೊಂಡಿಲ್ಲ. ಸಿಂಪಲ್, ನಾನೇನ್ ಆತರ ಬುಕ್ಸ್ ಹೇಳ್ತೀನಿ, ನಮ್ಮ ಕ್ಲಾಸು ಅಷ್ಟೇ. ಅಂದ್ರೆ ನನ್ ಕ್ಲಾಸ್ ಪ್ರಮೋಟ್ ಮಾಡ್ತಿಲ್ರಿ, ಅಂದ್ರೆ ಫೋಕಸ್ ಜಾಸ್ತಿ ಮಾಡಬೇಡಿ ಅಂತ. ಹೊಲದಲ್ಲಿ ಕೆಲಸ ಮಾಡ್ಕೊಂಡು ಅವ್ರು ಲೈಬ್ರರಿ ಕುತ್ಕೊಳ್ಳಿಲ್ಲ ಇಪ್ಪತ್ನಾಲ್ಕು ಗಂಟೆ. ಹೊಲದಲ್ಲಿ ಕೆಲಸ ಮಾಡ್ಕೊಂಡು ನೈಟ್ ಕಟ್ಟೆ ಕಟ್ಕೊಂಡು ನ- ನೀರ್ ಕಟ್ಕೊಂಡು ಓದ್ತಾ ಇದ್ದೀನಿ ಸರ್ ಅಂತ ಕಾಲ್ ಮಾಡೋರು. ನನಗೆ ಖುಷಿ ಆಗೋದು. ಹಳ್ಳಿಲಿದ್ದು ನೈಟ್ ನೀರ್ ಕಟ್ಕೊಂಡು ಆರಾಮ ಕ್ಲಾಸ್ ಕೇಳ್ಕೊಂಡು ಫುಲ್ ಖುಷಿಯಾಗಿ. ಅವ್ರ ಈ ಸತಿ ಕೆ ಎಸ್ ಮೇನ್ಸ್ ಬರೆದ್ರು. ಜಸ್ಟ್ ಅವರು ಅವ್ರು
ಮ್ಯಾನಿಫೆಸ್ಟೇಷನ್ ಮಾಡ್ಬೇಕು.
ಮ್ಯಾನಿಫೆಸ್ಟೇಷನ್ ಮಾಡ್ಬೇಕು. ನಿಮಿಷ.
ವಿಡಿಯೋ ಮಾಡಿದ್ರೆ ಸರ್ ಕೇಸ್
ಹೌದು.
ಅಂತ ಬಂದೆ ಸರ್ ನಾನು.
ಹಾ ಹಾ
ನನ್ನ ಲೈಫ್ ಅಲ್ಲಿ ಫಸ್ಟ್ ಟೈಮ್ ಪ್ರಿಲಿಮ್ಸ್ ಕ್ಲಿಯರ್ ಆಗಿದೆ ಸರ್ ಮ್ಯಾನಿಫೆಸ್ಟೇಷನ್. ಮತ್ತು ನನ್ನ ನೀವೇನು ಕ್ಲಾಸ್ ಹೇಳಿದ್ರೆ ಅದ್ರ ಮುಖಾಂತರ ಓದಿ ನಾನು ಬರೆದಿದ್ದೆ ಸರ್ ಅಷ್ಟೇ.
ಸೂಪರ್ ಸರ್, ಸೂಪರ್, ಖುಷಿ ಆಗುತ್ತೆ. ದಯವಿಟ್ಟು ಹಂಗೆ ಮಾಡ್ತಾ ಬನ್ನಿ, ಎಲ್ಲವೂ ಸಾಧ್ಯ. ನೋಡಿ, ನಾವು ನಂಬಬೇಕಷ್ಟೇ, ನಂಬಿಕೆ ಇಲ್ಲ ಏನೂ ಕೂಡ ಆಗಲ್ಲ ಇಲ್ಲಿ.
ಹೌದಾ ಸರ್? ಅದೇ.
ಹಾ ನೋಡಿ, ಇವ್ರು ಇವ್ರು ಸಿಂಪಲ್ ರೀ, ಏನ್ ಅಷ್ಟು ಇಷ್ಟು ಬುಕ್ಸ್ ಇಟ್ಕೊಂಡಿಲ್ಲ, ಫೋಕಸ್ ಜಾಸ್ತಿ ಮಾಡಿಲ್ಲ. ಎಲ್ಲಿ ಫೋಕಸ್ ಮಾಡ್ಬೇಕು, ಏನ್ ಜಾಸ್ತಿ ಮಾಡ್ಬೇಕು. ನಿಮ್ಗೊಂದು ಇದನ್ನ ಹೇಳ್ತೀನಿ ಕೇಳಿ, ಯಾವುದೇ ಗುರುಗಳಾಗ್ಲಿ ನೀವೆಲ್ಲಾದ್ರೂ ಕೋಚಿಂಗ್ ಅನ್ನ ತೆಗೆದುಕೊಳ್ಳಿ, ಗುರುವನ್ನ ಸೆಲೆಕ್ಟ್ ಮಾಡೋಕ್ಕಿಂತ ಮುಂಚೆ ಸಾವಿರ ಬಾರಿ ಯೋಚನೆ ಮಾಡಿ. ಬಟ್ ಒಂದ್ಸತಿ ಸೆಲೆಕ್ಟ್ ಮಾಡಿದ್ರೆ ಕಣ್ಣು ಮುಚ್ಕೊಂಡು ಫಾಲೋ ಮಾಡಿ. ನೀವು ಯಾವ ಸೋರ್ಸ್ ಅನ್ನ ಓದ್ತಿರ್ರಿ, ನೀವು ಕನ್ನಡ ಮೀಡಿಯಮ್, ನೀವು ಒಳ್ಳೆಲ್ಲಿದ್ದೀರೋ ಅಲ್ಲಿದ್ದೀರೋ ಇಲ್ಲಿದ್ದೀರೋ, ಹಾರ್ಡ್ ವರ್ಕ್ ಮಾಡಿ, ಹಾಗೆ ಆಗುತ್ತೆ. ಅದರ್ವೈಸ್ ಬೇರೆ ಎಲ್ಲವೂ ಮಿಥ್ಯ.
ತಾವು ಗೊತ್ತಿರ್ಬೋದು, ಮುಂಚೆ ಒಂದ್ ಕಾಲ ಇತ್ತು, ಅಲ್ಲಿ ಓದ್ಬೇಕು ಇಲ್ಲಿ ಓದ್ಬೇಕು ಅದು ಇದು ಅದೆಲ್ಲವೂ ಕೂಡ ಇಲ್ಲ. ಇನ್ಕ್ಲೂಡಿಂಗ್ ನಮ್ಮ ಈಗ ಒಬ್ರು ಮ್ಯಾಮ್ ನಿಮಗೆ ಮಾತಾಡ್ಸೋದ್ನಲ್ಲ, ಮೈನ್ಸ್ ಬರೀತಿದಾರಲ್ವಾ, ಅವ್ರದ್ದು ಕೆ ಎಸ್ ಪ್ರಿಲಿಮ್ಸ್ ಆಗಿರ್ಲಿಲ್ಲ. ಹಂಗಂತ ಅವ್ರು ಸುಮ್ನೆ ಕೂತಿದ್ರೆ ಇದ ಇದಾಗ್ತಿರ್ಲಿಲ್ಲ. ಕೆಲವ್ರದ್ದು ಅದಾಗಲ್ಲ, ಕೆಲವ್ರದ್ದು ಇದಾಗುತ್ತೆ, ಟೈಮ್ ಅಷ್ಟೇ ಅದೆಲ್ಲ. ಮತ್ತೆ ನಿಮ್ಮ ಹಾರ್ಡ್ ವರ್ಕ್ ಅಷ್ಟೇ, ಬೇರೆ ಏನು ಇಲ್ಲ. ಅಂಡ್ ತುಂಬಾ ಇನ್ನ ತುಂಬಾ ಇದಾವೆ, ಬಟ್ ಅವೆಲ್ಲ ಈಗ ಹೇಳಲಿಕ್ಕೆ ಹೇಳೋದು ಬೇಡ. ಬಟ್ ಸುಮ್ನೆ ಜಸ್ಟ್ ನಾವು ವಿದ್ಯಾರ್ಥಿಗಳು ಮೆಂಟರ್ಶಿಪ್ ಅಲ್ಲಿ ಇರ್ತಕ್ಕಂಥವ್ರು ಸುಮ್ನೆ ಮಾಡ್ಲಿಲ್ಲ, ಅವ್ರ ಹಾರ್ಡ್ ವರ್ಕ್ ಹೆವಿ ಇದೆ. ಸೊ ಫಾರ್ ಎಕ್ಸಾಂಪಲ್ ಒಂದು ಚಿಕ್ಕ ಇದನ್ನ ತೋರಿಸ್ತೀನಿ. ಅವರು ಪ್ರತಿದಿನ ನನ್ಗೆ ಟಾರ್ಗೆಟ್ ಆಗ್ತಿದ್ದು, ನಾನು ಅವ್ರಿಗೆ ಟಾರ್ಗೆಟ್ ಕೊಡ್ತಿದ್ದು, ಸೊ ಯಾವ ರೀತಿ ಇದ್ ಮಾಡೋರು, ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾ ಇದ್ರು ಅಂತ ಹೇಳಿ ನಿಮ್ಗೆ ಒಂದ್ ನಿಮಿಷ ವಾಟ್ಸಪ್ ಲಾಗಿನ್. ಸೊ ಆಕ್ಚುಲಿ ಇದನ್ನೆಲ್ಲ ಹೇಳೋದ್ ಬೇಡ ಅಂತ ಅನ್ಕೊಂಡಿದ್ದೆ ಇವತ್ತು, ಬಟ್ ಒಂದಷ್ಟು ವಿದ್ಯಾರ್ಥಿಗಳು ನೆನ್ನೆ ಕೇಳಿದ್ರಿ, ಹಂಗಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ವಾಟ್ಸಪ್ ಲಾಗಿನ್ ಕೊಡಕ್ ಹೋಗಿ ಏನಾಯ್ತು, ವಾಟ್ಸಪ್. ಅಂಡ್ ನಿಮ್ಗೆ ಇನ್ನೊಂದು ಏನ್ ಹೇಳೋದು ಅಂದ್ರೆ, just a minute. Okay, WhatsApp login ಆಗ್ತಾ ಇಲ್ಲ. So wait wait please wait. Next ವಿಡಿಯೋದಲ್ಲಿ ನಾನು ಶಿಕ್ಷಕರನ್ನ ಪೂಜಿಸಬೇಡಿ, ಅವರೇನು ದೇವರಲ್ಲ ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. Because ಯಾವುದೇ ಶಿಕ್ಷಕರ ಮೇಲೆ ನನಗೆ ಗೌರವ ಇಲ್ಲ. ಒಂದಷ್ಟು ಶಿಕ್ಷಕರು ಆ, ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ವಿದ್ಯಾರ್ಥಿಗಳ ಜೀವನ ಹೆಂಗ್ ಹಾಳಾಗ್ತಿದೆ ಅಂತ ಹೇಳಿ ಅಷ್ಟೇ. ದಯವಿಟ್ಟು ಪ್ಲಾನ್ ಬಿ ಮಾಡ್ಕೊಂಡಿರಿ. ನೀವು ಮೂರು ವರ್ಷ ನೀವು ಕಂಟಿನ್ಯೂಸ್ ಪ್ರಿಪರೇಷನ್ ಮಾಡಿದಿರಾ, ಆಗಿಲ್ವಾ, ಯಾವ್ದ ಏನಾದ್ರು ಒಂದು ಬೇರೆ ಕೆಲಸವನ್ನ ನೋಡ್ಕೊಂಡಿರಿ. ಈ ನಾನು ಐಫೋನ್ ಯೂಸ್ ಮಾಡಲ್ಲ, ಈ ಐಫೋನ್ ಅಲ್ಲಿ ಇದೆ ಅದು ಅಕೌಂಟು, ಹೆಂಗ್ ಲಾಗಿನ್ ಆಗೋದು ಗೊತ್ತಾಗ್ತಿಲ್ಲ. ಓಕೆ ಬಿಡಿ, ಇಲ್ಲೇ ತೋರಿಸ್ತೀನಿ ನೋಡಿ. ತಾವುಗಳು ಗಮನಿಸ್ತಾ ಇರ್ಬೋದು, I think ಕಾಣಿಸ್ತಾ ಇದೆ ಅನ್ಕೋತೀನಿ ನಾನು. ನೋಡಿ, ಪಾಪ ನಾನೇನ್ ಟಾರ್ಗೆಟ್ ಕೊಡ್ತೀನಿ ಪ್ರತಿದಿನ, ಕಷ್ಟ ಆಗುತ್ತೋ ಇಷ್ಟ ಆಗುತ್ತೋ, ನಾನೇನ್ ವಿಡಿಯೋ ಮಾಡ್ತೀನಿ ಅಥವಾ ನಾನೇನ್ ನೋಟ್ಸ್ ಕೊಡ್ತೀನಿ ಎಲ್ಲವನ್ನು ಕೂಡ ಪ್ರತಿದಿನ, ಮತ್ತೆ ಪಿ ಡಿ ಎಫ್ ಆಗಿರ್ಬೋದು ಅಥವಾ ಯಾವ್ದು ಆಥರ್ ಬುಕ್ಸ್ ಓದ್ಬೇಕು ಏನು ಅಂತ ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ರು ಅಂದ್ರೆ ತುಂಬಾ ಹಾರ್ಡ್ ವರ್ಕ್. ಒಂದೊಂದು ದಿನಕ್ಕೆ ಎಷ್ಟೆಷ್ಟು ಪಿ ಡಿ ಎಫ್ ಆಗ್ತಾ ಇದ್ದೆ, ಮತ್ತೆ ಎಷ್ಟು ಓದ್ಲಿಕ್ಕೆ ಹೇಳ್ತಾ ಇದ್ದೆ. I hope ಕಾಣಿಸ್ತಾ ಇದೆ ಅನ್ಕೋತೀನಿ ನಿಮ್ಗೆ. ಸೊ ಇದೇ ಗ್ರೂಪ್, ಇದೇ ಗ್ರೂಪ್ ಅಲ್ಲಿ ಇದ್ದಿದ್ದು ಕೂಡ. And boring journey, U P S C ಅಂತಕ್ಕಂಥದ್ದು ಬೋರಿಂಗ್ ಜರ್ನಿ. ನಿಮಗೆ ಕಂಪ್ಲೀಟ್ ತೋರ್ಸೋಣ ಅನ್ಕೊಂಡೆ ಆಗ್ಲಿಲ್ಲ. ಯು ಪಿ ಎಸ್ ಸಿ ಅಂತಕ್ಕಂಥದ್ದು ಬೋರಿಂಗ್ ಜರ್ನಿ ನೋಡಿ, ಇಷ್ಟೆಲ್ಲ ಮಾಡಿರೋದು ಅವರು, ರಾತ್ರೋರಾತ್ರಿ ಯಾರು ಏನೂ ಆಗಿಲ್ಲ. ಸೊ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಟ್ಕೊಳ್ಳಿ ಅಷ್ಟೇ, ಬೇರೆ ಯಾರನ್ನು ಕೂಡ ಏನನ್ನು ಕೂಡ ತಲೆನೇ ಕೆಡಿಸ್ಕೊಳಕ್ ಹೋಗ್ಬೇಡಿ. Then ಬರೋಣ. ನೆಕ್ಸ್ಟ್, ಸೊ ನನಗೆ ಏನ್ ಖುಷಿ ಅಂದ್ರೆ, ಇವ್ರು ಇದು ತೆಗೆದುಕೊಂಡಿದಾರಲ್ವಾ ಎಪ್ಪತ್ತೊಂಬತ್ತು, ಎಂಬತ್ತು, ಎಪ್ಪತ್ತೆಂಟು, ಎಪ್ಪ ಇವ್ರು ನನ್ ಪಾಸ್ ಆಗಿಲ್ದೇ ಇರೋದಕ್ಕಿಂತ ಜಾಸ್ತಿ ಇವ್ರ ಮೇಲೆ ಖುಷಿ ಇದೆ ನನ್ಗೆ. ಯಾಕಂದ್ರೆ ಮೊದಲನೇ ಪ್ರಯತ್ನ ತಮಗೆ ಗೊತ್ತು, ತರ್ಟಿ ತೆಗಿಲಿಕ್ಕೂ ಕೂಡ ಕಷ್ಟ ಆಗತ್ತೆ. ಅದರಲ್ಲಿ ಏಯ್ಟಿವರೆಗೂ ಮಾಡಿದ್ದಾರೆ. ಮತ್ತೆ ಆ ಏಯ್ಟಿ ಏಯ್ಟ್ ಆಗಿರ್ತಕ್ಕಂಥವ್ರದ್ದು ಕೆಲವ್ರದ್ದು ಆಗಿಲ್ಲ. ಏಯ್ಟಿ ಏಯ್ಟ್ ಏಯ್ಟಿ ನೈನ್ ಆಗಿರ್ತಕ್ಕಂಥವ್ರು ನಮ್ಮ ವಿದ್ಯಾರ್ಥಿ ಆಗಿದೆ. ಯಾವ ರಿಸರ್ವೇಶನ್ ಇತ್ತು ಏನೋ I don't know, but around ಈ ಸರ್ತಿ ಕಟ್ ಆಫ್ ನಾವು ಎಕ್ಸ್ಪೆಕ್ಟ್ ಮಾಡಬೇಕಾಗಿರ್ತಕ್ಕಂಥದ್ದು eighty five to ninety, eighty five to ninety ಅಥವಾ ನೈಂಟಿ ಪ್ಲಸ್ ಕೂಡ ಇರಬಹುದು ಜಿ ಎಮ್ಗೆ. ಸೊ ಕಟ್ ಆಫ್ ಬಗ್ಗೆ ಆಮೇಲೆ ಮಾತಾಡ್ತಾ ಹೋಗೋಣ. ಸೊ ನಾನು ಇನ್ನೊಂದು ಏನ್ ಹೇಳ್ತೀನಿ ಅಂದ್ರೆ, ನಮ್ಮ ವಿದ್ಯಾರ್ಥಿಗಳ ಈ ನಂಬಿಕೆಗೆ, ಈಗ ಪ್ರೇಮ್ಸ್ ಕ್ಲಾಸಸ್ ವಿದ್ಯಾರ್ಥಿಗಳು ಇವರು, ಈ ನಂಬಿಕೆಯನ್ನು ನಾನು ದಯವಿಟ್ಟು ಉಳಿಸ್ಕೋತೀನಿ. ಅಂಡ್ ನಿಮ್ಮ ಮೇಲೆ ನನಗೆ ಕಾನ್ಫಿಡೆನ್ಸ್ ಇದೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ನೀವು ಆಗ್ತೀರಾ ಅಂತ. Sir, today's result not just for the student success, it's your hard work and vision of the actions, your efforts truly shaping your future. And ನಿಮ್ಮೆಲ್ಲರೂ ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ ಗೊತ್ತಿರುತ್ತೆ ನೋಡ್ರಿ, ಪ್ರತಿದಿನ ಎರಡೂವರೆ, ಮೂರುವರೆ, ನಾಲ್ಕೂವರೆ ಬೆಳಗಿನ ಜಾವ ಅಲ್ಲಿವರೆಗೂ ಮಲ್ಕೋತಿರ್ಲಿಲ್ಲ. ಅಲ್ಲಿವರೆಗೆ ಕೆಲವು ದಿನ ನಾಲ್ಕೂವರೆಗೆಲ್ಲ ನಾನು ಟಾರ್ಗೆಟ್ ಹಾಕಿದ್ದೀನಿ, ಒಂದೂವರೆಗೆ ಹಾಕಿದ್ದೀನಿ, ಎರಡೂವರೆಗೆ ಹಾಕಿದ್ದೀನಿ, ಮೂರುವರೆಗೆ ಹಾಕಿದ್ದೀನಿ. ಅಗೇನ್ ಬೆಳಗ್ಗೆ ಎದ್ದು ಬಂದು ಮತ್ತೆ ಕ್ಲಾಸ್ ಮಾಡ್ಬೇಕು. ಮತ್ತೆ ದಿನಕ್ಕೆ ಮಿನಿಮಮ್ ಹಂಡ್ರೆಡ್ ಪ್ಲಸ್ ಕಾಲ್ಸ್ ಇರ್ತವೆ, ತೌಸಂಡ್ ಪ್ಲಸ್ ಮೆಸೇಜ್ ಇರ್ತವೆ. ಆಲ್ಮೋಸ್ಟ್ ನಾನು ಮೆಸೇಜಸ್ ಒಂದಿನ ಒಂದಿನ ಎರಡು ದಿನ ಲೇಟರ್ ಕೂಡ ರಿಪ್ಲೈ ಮಾಡ್ತೀನಿ. ಕಾಲ್ಸ್ ಅಷ್ಟು ಕೂಡ ಅಟೆಂಡ್ ಮಾಡ್ಲಿಕ್ಕೆ ಆಗಲ್ಲ. ಇಷ್ಟೆಲ್ಲ ಮಾಡ್ತಾ ಬರ್ತೀನಿ. ನಂದೇನು ದುಡ್ಡು ಮಾಡ್ಬೇಕು ಅದು ಇದು ನೋ, ಅದೆಲ್ಲ ಉದ್ದೇಶ ಇದ್ರೆ ನಾನು ಇನ್ನೂರ ತೊಂಬತ್ತು ಮುನ್ನೂರ ತೊಂಬತ್ತು ಕ್ಲಾಸಿಗೆ ಕೊಡ್ತಾ ಇರ್ಲಿಲ್ಲ. ಸೊ ಇಷ್ಟೆಲ್ಲ ಯಾಕೆ ಹೇಳ್ತಿದ್ದೀನಿ, ನಿನ್ನೆ ಯಾರೋ ವಿದ್ಯಾರ್ಥಿ ಕೇಳಿದ್ದ, ನಾನು ಸುಳ್ಳು ಹೇಳ್ತಿದ್ದೀನಿ ಅನ್ಕೊಂಡು. ಆ ವಿದ್ಯಾರ್ಥಿಗೆ ಸ್ವಲ್ಪ ನೋಡಿ. ಅಂಡ್ ಯಾರನ್ನು ಕೂಡ ಏನು ತಿಳ್ಕೊಳ್ಳದೆ ಏನು ಮಾತಾಡ್ಬೇಡಿ ಒಂದು. ಅಂಡ್ ಮ್ಯಾನಿಫೆಸ್ಟೇಷನ್ ಯಾರಾದ್ರೂ ಮಾಡೋಂಗಿದ್ರೆ ಅದನ್ನು ಆರಾಮಾಗಿ ಇದು ಯೂಟ್ಯೂಬ್ ಅಲ್ಲೇ ಇದೆ, ಡೈಲಿ ನಾವು ಮಾಡ್ತಾ ಇರ್ತೀವಿ ಮಾರ್ನಿಂಗ್ ಎದ್ದು, ಒಂದು ಪಾಸಿಟಿವಿಟಿ ಬೆಳ್ಕೊಳ್ಳುತ್ತೆ. ಸೊ ಅದಾದ ನಂತರ ಪ್ಲಾನ್ ಬಿ ಮಾಡ್ಲೇಬೇಕು, ರಿಯಾಲಿಟಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಈಗ ಫೇಲ್ ಆಗಿದ್ದೀರಾ, ಓಕೆ ಡನ್, ತೊಂದರೆ ಇಲ್ಲ, ಬಟ್ ಅದರಿಂದ ಆಚೆ ಬನ್ನಿ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಒಳ್ಳೆ ನೀಟಾಗಿ ಪ್ಲಾನ್ ಮಾಡಿ ಓದಿ. ಯಾವ್ದಾದ್ರು ಇದಕ್ ಬೀಳಕ್ ಹೋಗ್ಬೇಡಿ, ಯಾರಾದ್ರೂ ಯಾರ ಬಲೆಗೂ ಬೀಳಕ್ ಹೋಗ್ಬೇಡಿ. ಪ್ರೇಮ್ ಸರ್ ಏನೋ ಹೇಳಿದ್ರು ಪ್ರೇಮ್ ಸರ್ ಹತ್ರ ಹೋಗ್ತೀನಿ, ಅವ್ರಿಗೆ ದುಡ್ಡು ಕೊಡ್ತೀನಿ, ನೋ, ಯಾರ್ದು ನಡೆಯಲ್ಲ. ಸೊ ನೀವೇ ಒಂದ್ ಪ್ಲಾನ್ ಮಾಡ್ಕೊಂಡು ಓದ್ತಾ ಬನ್ನಿ. ಅದಾದ ನಂತರ ಪ್ಲಾನ್ ಬಿ ಮಾಡ್ಲೇಬೇಕು ನೀವು, ಬೇರೆ ಆಪ್ಷನ್ಸ್ ಇಲ್ಲ. ಯಾರ್ಯಾರು ಮೂರ್ ಅಟೆಂಪ್ಟ್ ಗಿಂತ ಜಾಸ್ತಿ ಆಗಿದೆಯಲ್ವಾ ಅವ್ರು ದಯವಿಟ್ಟು ಪ್ಲಾನ್ ಬಿ ಮಾಡ್ಕೊಂಡು ಓದಿ. ಯಾವ್ದಾದ್ರು ಒಂದು ಬಿಸ್ನೆಸ್ ಅಥವಾ ಕೆಲಸ ಇನ್ನೊಂದು ಇಟ್ಕೊಂಡು ಓದ್ತಾ ಬನ್ನಿ, ಇದ್ರಲ್ಲೇ ಇರ್ಬಿಡಿ. ನಾನ್ ಮಾಡಿಸ್ತೀನಿ, ನಾನ್ ಮಾಡ್ಸಲ್ಲ, ಅದು ಇದು ಯಾರೋ ಹೇಳ್ತಾರೆ ಹೋಗ್ ಅಲ್ಲಿ ಏನಾಗ್ತೀನಿ, ಯಾರ ಕೈಲೂ ಇಲ್ಲ, ನಿಮ್ ಕೈಲಿದೆ. ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಜೀವನ ಹಾಳು ಮಾಡ್ಕೋಬೇಡಿ. ಸೊ ನಾನು ಏನೋ ಒಂದಷ್ಟು ಬಿಟ್ಕೊಡ್ತಾ ಇಲ್ಲ, ಸುಮ್ನೆ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬಿಟ್ಕೊಡ್ತೀನಿ ಏನೇನಾಗಿದೆ ಕತೆ, ಯಾರ್ಯಾರ ಕತೆ ಹೆಂಗಿದೆ. ಕೆಲವ್ರು ಹೆಣ್ಮಕ್ಳು ಕಾಲ್ ಮಾಡಿರೋದಾಗಿರ್ಬೋದು, ಕೆಲವ್ರು ಮೆಸೇಜ್ ಮಾಡೋದಾಗಿರ್ಬೋದು. ಸೊ ಏನೇನ್ ತೊಂದರೆಗಳಾಗ್ತಾ ಇದಾವೆ. ಸೊ ಇದನ್ನೇ ನಂಬ್ಕೊಂಡು government job, U P S C ಅದು ಇದು ನಂಬ್ಕೊಂಡು ಬೇರೆ ಬೇರೆ ಬಣ್ಣದ ಮಾತುಗಳನ್ನ ನಂಬ್ಕೊಂಡು ಹೆಂಗೆ ಯಾಮಾರ್ತಿದ್ದಾರೆ, ಅದೆಲ್ಲವನ್ನ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತಾ ಹೋಗೋಣ. ಅಂಡ್ ನಿಮ್ಗೆ ಏನಾದ್ರು ಆತರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆ, ಎಲ್ಲಾದ್ರೂ ಕೋಚಿಂಗ್ ಇಂದ ಆಗಿರ್ಬೋದು, ಶಿಕ್ಷಕರಿಂದ ಆಗಿರ್ಬೋದು, ನನ್ನಿಂದ ಆಗಿರ್ಬೋದು, ಯಾರಿಂದಾನೇ ಆಗಿರ್ಲಿ, ನಿಮ್ಗೇನಾದ್ರು ಎಕ್ಸ್ಪೀರಿಯನ್ಸ್ ಆಗಿದ್ರೆ ದಯವಿಟ್ಟು ಈ ವಿಡಿಯೋದ ಕಮೆಂಟ್ ಅಲ್ಲಿ ಹಾಕಿ, ಈ ವಿಡಿಯೋ ಕಮೆಂಟ್ ಅಲ್ಲಿ ಹಾಕಿ. ಇದು ಈ ವಿಡಿಯೋದಲ್ಲಿ ಕಮೆಂಟ್ ಅಲ್ಲಿ ಹಾಕಿದ್ರೆ ಅವ್ರಿಗೆ ಮುಟ್ಟೆ ಮುಟ್ಟುತ್ತೆ. Because ನನಗೆ ಗೊತ್ತು ಯಾರ್ಯಾರು ಏನೇನ್ ಮಾಡಿದಾರಲ್ಲ ಅವ್ರು ನನ್ನ ವಿಡಿಯೋನ ವಾಚ್ ಮಾಡ್ತಾರೆ. ಲಾಸ್ಟ್ ಟೈಮ್ ನಾನು ಒಂದು ಮಾತಾಡಿದ್ದೆ, ಆ ಏನೋ ವಿದ್ಯಾರ್ಥಿನಿಯರ ಮೇಲೆ ಆಗ್ತಿರ್ತಕ್ಕಂಥ ಲೈಂಗಿಕ ದೌರ್ಜನ್ಯ ಅದು ಇದು ಸ್ವಲ್ಪ ಒಂದು ಇದನ್ನ ಎತ್ತಿದ್ದೆ. ಅವತ್ತೆಷ್ಟು ಕಾಲ್ ನನಗೆ ಬಂದಿದ್ವು ಅಂತ ನನಗೆ ಗೊತ್ತು, ಇಷ್ಟು ಜನ ಕಾಲ್ ಮಾಡಿದ್ರು. ಅದೇನೋ ಹೇಳ್ತಾರಲ್ಲ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ಮುಟ್ಕೊಂಡು ನೋಡ್ತಕ್ಕಂಥದ್ದು, ಆ ರೀತಿ ಎಷ್ಟು ಜನ ನನಗೆ ಕಾಲ್ ಮಾಡಿದ್ರು, ಎಷ್ಟು ಜನ ಬೆದರಿಕೆ ಹಾಕಿದ್ರು, ನಿಮ್ ಕ್ಲಾಸಸ್ ನಡೆಯದಂಗ್ ಮಾಡ್ತೀವಿ ಅಂತ ಹೇಳಿದ್ರು, ನಿಮ್ಗೆಲ್ಲೂ ಕ್ಲಾಸಸ್ ಆಫ್ಲೈನ್ ಸಿಗ್ದಂಗ್ ಮಾಡ್ತೀವಿ ಅಂದ್ರು. <laughs> ಅವ್ರಿಗೇನ್ ಸಿಗ್ದಂಗ್ ಮಾಡೋದು ನಾನೇ ಬಿಟ್ಟಿದ್ದೀನಿ, ಆಫ್ಲೈನ್ ಅಲ್ಲಿ ಎಲ್ಲಾ ಕಡೆ ಕ್ಲಾಸ್ ಮಾಡೋದು ನಾನೇ ಬಿಟ್ಟಿದ್ದೀನಿ. Because I know the reality. ಬೇಗ ನನಗೆ ರಿಯಾಲಿಟಿ ಅರ್ಥ ಆಯ್ತು. ಅಂಡ್ ಇಲ್ಲಿ ಯಾರನ್ನೂ ಕೂಡ ತೆಗಳುತ್ತಾ ಇಲ್ಲ, ತೆಗಳೂಬಾರ್ದು ಅಂತ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದೀವಿ. ಬಟ್ ರಿಯಾಲಿಟಿ ಹೇಳಲೇಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತೀವಿ. ಶಿಕ್ಷಕರು ದೇವರಲ್ಲ, ಅವರನ್ನ ಪೂಜಿಸಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ತಮ್ಗೇನಾದ್ರು ಬಾ ಏನಾದ್ರು ಆತರ ಇನ್ಸಿಡೆನ್ಸ್ ಆಗಿದೆ ದಯವಿಟ್ಟು ಕಮೆಂಟ್ ಅಲ್ಲಿ ಹಾಕಿ. ಅಂಡ್ then ಹೇಳೋದೇನೂ ಇಲ್ಲ, the end. ಎರಡು ಅರ್ಥ ಇದೆ. ಇಲ್ಲಿಂದಾನೇ ತಾವು ಹೊರತ್ಕೊಂಡು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಎಂಡಿಂದ ಮತ್ತೆ ರೀಸ್ಟಾರ್ಟ್ ಮಾಡ್ಬೋದು. ಅಥವಾ ಕೆಲವರು ಏನು ಒಂದಷ್ಟು ನಂಬ್ಕೊಂಡಿದ್ದೀರಲ್ವಾ, ಅವರು ಈ ಜರ್ನಿ ಇಲ್ಲಿ ಎಂಡ್ ಮಾಡಿ ನೆಕ್ಸ್ಟ್ ಬೇರೆ ಜರ್ನಿಯನ್ನ ನೋಡ್ಕೊಳ್ಳಿ. ಅದರ್ವೈಸ್ ಲೈಫ್ ಹಾಳು ಮಾಡ್ಕೋತೀರಾ. I A S A life ಅಲ್ಲ, I P S A life ಅಲ್ಲ. ದಯವಿಟ್ಟು ಇದು ಅರ್ಥ ಮಾಡ್ಕೊಳ್ಳಿ. ನಾನು ಡಿಮೋಟಿವೇಟ್ ಯಾರನ್ನೂ ಮಾಡ್ತಾ ಇಲ್ಲ. ನೀವು ಹೊಸ ವಿದ್ಯಾರ್ಥಿಗಳಿದ್ದೀರಾ, ರೈಟ್ ವೇಲ್ ಓದಿ. ಬಿಲೋ ತ್ರೀ ಅಟೆಂಪ್ಟ್ಸ್ ಆಗಿದೆಯಾ, ರೈಟ್ ವೇಲ್ ಓದಿ. ಆಫ್ಟರ್ ತ್ರೀ ಅಟೆಂಪ್ಟ್ಸ್ ನಿಮ್ಮನ್ನ ನೀವು ಚೆಕ್ ಮಾಡ್ಕೊಳ್ಳಿ. Bye, see you, take care.